ಹೊಸಪೇಟೆಯ ಗಾದಿಗನೂರಲ್ಲಿ ಸಿಲಿಂಡರ್ ಸ್ಫೋಟ ಕೇಸ್ಗೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಸಚಿವ ಜಮೀರ್ ಹಾಗೆ ಶಾಸಕ ಕೃಷ್ಣನಾಯಕ್, NT ಶ್ರೀನಿವಾಸ್ ಸೇರಿದಂತೆ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಮನೆ ಪರಿಶೀಲನೆಯನ್ನ ಮಾಡಿದ್ದಾರೆ ಸಚಿವ ಜಮೀರ್ ಅಹಮದ್ ಖಾನ್. ಸ್ಥಳೀಯರಿಂದ ಮಾಹಿತಿ ಪಡೆಯುವಂತಹ ಕೆಲಸವನ್ನ ಮಾಡಿದ್ದಾರೆ ಸಚಿವರು. ಒಟ್ಟು ಎಂಟು ಜನ ಸಿಲಿಂಡರ್ ಸ್ಫೋಟದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಆ ಗಾಯಾಳುಗಳನ್ನ ಸಂಡೂರಿನ ಸಂಜೀವಿನಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮೂವರ ಸ್ಥಿತಿ ಚಿಂತಾಜನಕವಾಗಿದೆ. ಇನ್ನುಳಿದವರಿಗೆ ಆಕ್ಸಿಜನ್ ಪೂರೈಕೆಯನ್ನ ಮಾಡಲಾಗಿದೆ. ಹೊಸಪೇಟೆಯ ಗಾದಿಗನೂರಿನಲ್ಲಿ ನಡೆದಿರುವಂತಹ ಸಿಲಿಂಡರ್ ಸ್ಫೋಟ ಇದು. ಇವತ್ತು ಬೆಳಗ್ಗೆ ಐದು ಹದಿನೈದರ ಸುಮಾರಿಗೆ ಸಿಲಿಂಡರ್ ಸ್ಫೋಟಗೊಂಡು ಮನೆಯಲ್ಲಿದ್ದಂತಹ ಎಂಟು ಮಂದಿಯೂ ಕೂಡ ಗಾಯಗೊಂಡಿದ್ರು. ಸದ್ಯ ಗಾಯಾಳುಗಳನ್ನ ತೋರಣಗಲ್ನ ಸಂಜೀವಿನಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕವಿತಾ ಎಂಬುವರ ಸ್ಥಿತಿಯೂ ಕೂಡ ಗಂಭೀರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೊಸಪೇಟೆ ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ವಕೀಲ ಹಾಲಪ್ಪ ಅವರಿಗೆ ಸೇರಿದಂತಹ ಮನೆ ಇದು. ಮನೆಯಲ್ಲಿ ಸುಮಾರು ಹತ್ತು ಮಂದಿ ಇದ್ರು. ಬೆಳಗ್ಗೆ ಅಡುಗೆ ಅನಿಲ ಸೋರಿಕೆಯ ಸ್ಮೆಲ್ ಬರುತ್ತೆ. ನಂತರ ಸ್ಫೋಟದ ತೀವ್ರತೆಗೆ ಮನೆಯ ಗೋಡೆಯೇ ಕುಸಿದಿದೆ. ಬೆಳಗ್ಗೆ ಸ್ಟವ್ ಹಚ್ಚೋದಕ್ಕೆ ಯತ್ನಿಸಿದಾಗ ಏಕಾಏಕಿ ಬೆಂಕಿ ಹತ್ತಿಕೊಂಡಿದೆ. ಇನ್ನು ಸ್ಫೋಟದಿಂದ ಮನೆ ಶೇಕಡ ಐವತ್ತರಷ್ಟು ಧ್ವಂಸವಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕವಿತಾ ಅವರಲ್ಲದೆ ಹಾಲಪ್ಪ, ಮೈಲಾರಪ್ಪ, ಗಂಗಮ್ಮ, ಮಲ್ಲಮ್ಮ ಇಬ್ರು ಮಕ್ಕಳು ಕೂಡ ಗಾಯಗೊಂಡಿದ್ದಾರೆ ಅನ್ನೋದಾಗಿಯೂ ಕೂಡ ಗೊತ್ತಾಗ್ತಾ ಇದೆ. ಇನ್ನು ವಿಷಯ ತಿಳಿಸಿದ ತಕ್ಷಣ ಹೊಸಪೇಟೆಯಿಂದ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಪೊಲೀಸರು ಧಾವಿಸಿ ಗಾಯಾಳುಗಳನ್ನ ಆಸ್ಪತ್ರೆಗೆ ಸೇರಿಸುವಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಒಂದು ಕಡೆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಸಚಿವರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಇನ್ನು ಎರಡನೆಯ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಸಿಲಿಂಡರ್ ಸ್ಫೋಟದಿಂದಾಗಿ ಯಾವ ರೀತಿಯಾಗಿ ತೀವ್ರತೆಯಿಂದ ಕೂಡಿದೆ, ಮನೆಗಳಲ್ಲಿ ಆ ವಸ್ತುಗಳೆಲ್ಲವೂ ಕೂಡ ಹೇಗೆ ಚಲ್ಲಾಪಿಲ್ಲಿ ಆಗಿದೆ ಅಂತ ಹೇಳಿ.
ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಪ್ರತ್ಯಕ್ಷ ವರದಿಯನ್ನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಅಡುಗೆ ಅನಿಲ ಸ್ಫೋಟದಿಂದ ಎಂಟು ಜನರು ತೀವ್ರವಾಗಿ ಗಾಯಗೊಂಡಿರ್ತಕ್ಕಂಥ ಘಟನೆ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ Gadiganur ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು. ನಾನೀಗ ಆ ಘಟನಾ ಸ್ಥಳದಿಂದ ಪ್ರತ್ಯಕ್ಷವಾದ ವರದಿಯನ್ನು ಕೂಡ ಕೊಡ್ತಾ ಹೋಗ್ತೇನೆ. ಇದು ಆ ಘಟನೆ ನಡೆದಂತ ಸ್ಥಳ. ಏನು ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆ ಸುಮಾರು ಈ ಒಂದು ಘಟನೆ ನಡೆದಿದೆ. ಮನೆಯಲ್ಲಿ ಸುಮಾರು ಎಂಟು ಜನ ವಾಸವಾಗಿದ್ರು. ಆ ಏಕಾಏಕಿ ಅಡಿಗೆ ಅನಿಲ ಸೋರಿಕೆಯಾದ ಪರಿಣಾಮವಾಗಿ ಸಿಲಿಂಡರ್ ಏಕಾಏಕಿ ಸ್ಫೋಟಗೊಳ್ಳುತ್ತೆ. ಸ್ಫೋಟದ ತೀವ್ರತೆಗೆ ಮನೆ ಗೋಡೆ ಕೂಡ ಕುಸಿದಿರ್ತಕ್ಕಂತ ಒಂದು ಸನ್ನಿವೇಶವನ್ನು ಕೂಡ ಅಂದ್ರೆ ಪ್ರತ್ಯಕ್ಷ ವರದಿಯನ್ನು ಕೂಡ ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಒಟ್ಟು ಒಟ್ಟು ಎಂಟು ಜನ ಇದ್ರು. ವಕೀಲ ಹಾಲಪ್ಪ ಸೇರಿದಂತೆ ಅವರ ಪತ್ನಿ, ಅವರ ಅಣ್ಣ ಮತ್ತು ಮಗು ಸೇರಿದಂತೆ ಒಟ್ಟಾರೆ ಎಂಟರಿಂದ ಹತ್ತು ಜನ ವಾಸವಾಗಿದ್ರು ಅಂತಕ್ಕಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸೊ ಏನು ಘಟನೆ ನಡೆದ ಆದ್ಮೇಲೆ ಗಾಯಾಳುಗಳನ್ನ ಸಂಡೂರು ತಾಲೂಕಿನ ಸಂಜೀವನಿ ಆಸ್ಪತ್ರೆಗೆ ಅವ್ರನ್ನ ಸೇರಿಸಲಾಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಮತ್ತು ಈ ಘಟನೆ ನಡೆದ ಆದ್ಮೇಲೆ ಸ್ಥಳಕ್ಕೆ ಉಸ್ತುವಾರಿ ಸಚಿವರಾದಂತ ಜಹೀರ್ ಜಮೀರ್ ಅಹಮದ್ ಖಾನ್ ಮತ್ತು ಶಾಸಕರಾದಂತ NT ಶ್ರೀನಿವಾಸ್ ಅವರು ಕೂಡ ಭೇಟಿ ಕೊಡ್ತಾರೆ. ತದನಂತರ ಪರಿಸ್ಥಿತಿಯನ್ನ ನೋಡ್ಕೊಂಡ್ಬಿಟ್ಟು ಈಗ ಅವರು ಸಂಡೂರು ತಾಲೂಕಿನ ಸಂಜೀವನಿ ಆಸ್ಪತ್ರೆಗೆ ಕೂಡ ಭೇಟಿ ಕೊಟ್ಟಿದ್ದಾರೆ. ಗಾಯಾಳುಗಳನ್ನ ಗಾಯಾಳುಗಳ ಕ್ಷೇಮಾಭಿವೃದ್ಧಿಯನ್ನು ಕೂಡ ಕ್ಷೇಮವನ್ನು ಕೂಡ ವಿಚಾರಿಸಲಿಕ್ಕೆ ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇದೆ. ನಾನೀಗ Gadiganur ಗ್ರಾಮದಲ್ಲಿದ್ದೇನೆ. ಈ ಒಂದು ಘಟನಾ ಸ್ಥಳದಿಂದ ಅಲ್ಲಿರ್ತಕ್ಕಂಥ ಏನು ಗ್ರಾಮ ನಿವಾಸಿಗಳಿದ್ದಾರೆ, ಆ ಒಂದು ನಿವಾಸಿಗಳನ್ನು ಕೂಡ ಮಾತಾಡ್ಸಕ್ಕಂಥ ಪ್ರಯತ್ನ ಮಾಡ್ತೇನೆ. ಸರ್, ಈಗ ಬೆಳಗಿನ ಜಾವ ಎಷ್ಟು ಗಂಟೆಗೆ ನಡೀತು, ಮನೆಯಲ್ಲಿ ಎಷ್ಟು ಜನ ಇದ್ರು, ಏನಾಯ್ತು ಅಂತ?
ಹತ್ತು ಮಂದಿ ಇದ್ರು ಸರ, ಹತ್ತು ಮಂದಿ ಇದ್ರು. ಬೆಳಗ್ಗೆ ಐದು ಐದು ನಾಲ್ಕೂವರೆಯಿಂದ ಐದು ಗಂಟೆಲಿಂದ ಒಬ್ಬ ಆಯಮ್ಮ ಪಟ್ಟು ಅಡುಗೆ ಮಾಡ್ತಿದ್ಲಂತೆ. ಅಡುಗೆ ಆದ್ಮಾಗ ತಿರುಗಿ ನೆಕ್ಸ್ಟ್ ಏನಾಗೈತೆ, ಆಯಮ್ಮ ಸಿಲಿಂಡರ್ ಖಾಲಿ ಆಗಿತ್ತಂತೆ. ಸಿಲಿಂಡರ್ ಖಾಲಿ ಆಗೈತಂತೆ, ಇನ್ನೊಂದು ಸಿಲಿಂಡರ್ ತರಕ್ ಬಂದದ್ರ. ತರಕ್ ಬಂದ್ರೆ ಅದನ್ನ ಓಪನ್ ಮಾಡುತ್ತೆ, ಹಂಗೆ ಬ್ಲಾಸ್ಟ್ ಆಗೈತೆ. ಅವರೆಲ್ಲರೂ ಏನೇನು ಅಂತ ಬಂದ್ರೆ ಎಲ್ಲರೂ ಇದಾಗೈತೆ, ಆ ಥರ ಐತೆ.
ಅಂದ್ರೆ ಅನಿಲ ಲೀಕೇಜ್ ಆಗಿ ಆಗಿದ್ದು ಅಂತ.
ಇದು ಓಪನ್ ಮಾಡತ್ಲೇ ಬ್ಲಾಸ್ಟ್ ಆಗೈತೆ ಅಂತ.
ಲೀಕೇಜ್ ಎಕ್ಸ್ಪೈರ್ ಡೇಟ್ ಆಗಿದೆ ಸಿಲಿಂಡರ್ ಸಿಲಿಂಡರ್ ಎಕ್ಸ್ಪೈರ್ ಡೇಟ್ ಆಗಿದೆ
ಓಕೆ,
ಹಾ, ಓಪನ್ ಆತ್ಲೇ ಬ್ಲಾಸ್ಟ್.
ಸರ್.
ಯಾರು ಅದನ್ನ ಇದು ಮಾಡ್ತಾ ಇದ್ರು, ಯಾರು ಓಪನ್ ಹಂಗಿದ್ನಾ ಅವರೇ ಅದನ್ನ ಓಪನ್ ಮಾಡಕ್ ಹೋಗಿದ್ರ?
ನಮ್ಮ ಸೊಸೆ ತಂಗಿ, ಹಾ ನಮ್ಮ ತಂಗಿ ಹಾಲಪ್ಪನ ಏನು ಹೆಣ್ಮಕ್ಳು ಅಡಿಗೆ ಮಾಡಕ್
ಅಲ್ಲ, ಹೆಂಗೆ ಅಡಿಗೆ ಮಾಡಕ್ ಹೋಗಿದ್ರ?
ಅಡಿಗೆ ಮಾಡಕ ಸರ್.
ಹೋಗ ಅದು ಖಾಲಿ ಆಗೈತೆ ಮೊದಲು. ಮೊದಲು ಖಾಲಿ ಆದ್ರೆ ಎರಡನೇ ತಗೊಂಡು ಓಪನ್ ಮಾಡಕ್ ಹೋಗ್ಯಾರ. ಅದು ಓಪನ್ ಮಾಡಿದಾಗ ಓಪನ್ ಮಾಡುತ್ತೆ ಬ್ಲಾಸ್ಟ್ ಆಗೈತೆ.
ಬ್ಲಾಸ್ಟ್ ಆಗಿ.
ಹಾ.
ಸಿಲಿಂಡರ್ ಎಕ್ಸ್ಪೈರ್ ಡೇಟ್ ಆಗಿದೆ, ತುಂಬಾ ಗಾಯ ಆಗಿದೆ ಸರ್.
ಓಕೆ, ಇನ್ನು ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥ ಮಾತು ಏನಂತ ಹೇಳಿದ್ರೆ, ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಯಥಾ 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 ಪ್ರಕಾರವಾಗಿ ಅವರು ಬೆಳಗಿನ ಜಾವದಲ್ಲಿ ಅಡಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗ್ಯಾಸ್ ಖಾಲಿ ಆದ ಸಂದರ್ಭದಲ್ಲಿ ಇನ್ನೊಂದು ಗ್ಯಾಸ್ ಅನ್ನ ಅಲ್ಲಿ ಇಟ್ಬಿಟ್ಟು ಅದಕ್ಕೆ ಫಿಕ್ಸ್ ಮಾಡಕ್ ಹೋಗ್ತಾರೆ. ಆದ್ರೆ ಏಕಾಏಕಿ ಗ್ಯಾಸ್ ಸ್ಫೋಟಗೊಂಡ ಪರಿಣಾಮವಾಗಿ ಅವರು ಕೂಡ ಅಲ್ಲಿ ಕುಸಿದು ಬೀಳ್ತಾರೆ ಮತ್ತು ಮನೆಯಲ್ಲಿ ವಾಸವಾಗಿರ್ತಕ್ಕಂಥ ಎಂಟು ಜನರು ಕೂಡ ತೀವ್ರವಾದಂತ ಗಾಯಗಳಾಗ್ತವೆ. ಇನ್ನೊಂದ್ ಕಡೆ ನೋಡೋದಾದ್ರೆ ಈ ಅಡಿಗೆ ಅನಿಲ ಸಿಲಿಂಡರ್ಗಳೇನಿದಾವೆ ಇದನ್ನ ನಿರ್ವಹಣೆ ಮಾಡ್ತಕ್ಕಂಥವ್ರು ಕೂಡ ಬಹಳ ಕೇರ್ಲೆಸ್ ಆಗಿ ಮಾಡಿದ್ದಾರೆ. ಅವರೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಅಡಿಗೆ ಅನಿಲ ಸೋರಿಕೆಯಿಂದ ಇವತ್ತು ಒಂದೇ ಕುಟುಂಬದ ಎಂಟು ಜನರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅದರಲ್ಲಿ ಮೂವರ ಪರಿಸ್ಥಿತಿ ಕೂಡ ಈಗ ತುಂಬಾ ಗಂಭೀರವಾಗಿದೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ವಿಜಯನಗರದಿಂದ ಮಂಜುನಾಥ್, zee news Kannada.